ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ರೋಹಿಣಿಗೆ ಸರಿಯಾಗಿ ಬೈತಾಳೆ, ನನ್ನ ಗಂಡನ ಸುದ್ದಿಗೆ ಯಾಕೆ ಬರೋದು ನೀವು ಅಂತೆಲ್ಲ ಬೈದಾಗ ರೋಹಿಣಿ ಸಹ ನಿನ್ನ ಗಂಡನಿಗೆ ಹೇಳು, ನಮ್ಮ ವಿಷಯಕ್ಕೆ ಮೂಗು ತೋರಿಸ್ಕೊಂಡು ಬರಬೇಡ ಅಂತ ಹೇಳು ಅಂತ ಹೇಳಿದಾಗ ಮೀನಾ ಹೋಗಿ ಸೂರ್ಯನಿಗೆ ಸರಿಯಾಗಿ ಬೈತಾಳೆ. ಆಗ ಸೂರ್ಯ ಹಾಗಲ್ಲ ಹೀಗೆ ಅಂತ ಹೇಳಿ ಮೀನನ ಹತ್ರ ಕ್ಷಮೆ ಕೇಳ್ತಾನೆ. ಈ ಕಡೆ ರೋಹಿಣಿ ಹೋಗಿ ಮನೋಜ್ ಹತ್ರ, ನಾನು ಹೋಗಿ ಮೀನನಿಗೆ ಬೈದ್ಬಿಟ್ಟು ಬಂದೆ, ಸೂರ್ಯನಿಗೆ ನಮ್ಮ ತಂಟೆಗೆ ಬರಬೇಡ ಅಂತ, ಇನ್ಮೇಲೆ ಅವನು ಬರಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನೀನು ಬಿಡು, ಏನಾದರೂ ಒಂದು ಪ್ಲ್ಯಾನ್ ಮಾಡ್ತಾ ಇರ್ತೀಯ ಅಂತ ಮನೋಜ್ ಹೇಳ್ತಾನೆ. ಈ ಕಡೆ ಈ ಕಡೆ ರೋಹಿಣಿ ಪಾರ್ಲರ್ಗೆ ಹೋಗ್ತಾಳೆ. ಪಾರ್ಲರ್ಗೆ ಹೋದಾಗ ದಿನೇಶ್ ಅಲ್ಲಿಗೆ ಬಂದು ನನಗೆ ಒಂದು ಲಕ್ಷ ರೂಪಾಯಿ ಬೇಕು ಅಂತ ಕೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಒಂದು ಲಕ್ಷ ರೂಪಾಯಿನ ನಾನು ಎಲ್ಲಿಂದ ಕೊಡಲಿ ಅಂತ ಹೇಳಿದಾಗ ದಿನೇಶ್ ಹೇಳ್ತಾನೆ, ನೀನು ಕೊಡಲಿಲ್ಲ ಅಂದರೆ ನಾನು ನಿನ್ನ ಮಾವ ಅಲ್ಲ ಅಂತ ನಿಜ ನಿಮ್ಮ ಮನೇಲಿ ಹೇಳ್ತೀನಿ ಅಂತ ಹೇಳಿದಾಗ ಪೂಜಾ ಹೇಳ್ತಾಳೆ, ಏ ರೋಹಿಣಿ ಸುಮ್ಮನೆ ಕಷ್ಟಕ್ಕೆ ಸಿಕ್ಕಾಕೊಳ್ಬೇಡ, ಹೇಗಾದರೂ ಮಾಡಿ ದುಡ್ಡು ಕೊಡು ಅಂತ ಹೇಳ್ತಾಳೆ. ಆಗ ರೋಹಿಣಿಗೆ ಸಡನ್ನಾಗಿ ಮನೋಜ್ ಹತ್ರ ಇರೋ ದುಡ್ಡು ನೆನಪಾಗಿ ಮನೋಜನ್ಗೆ ಫೋನ್ ಮಾಡಿ, ಹೆಲೋ ಮನೋಜ್, ನನಗೆ ಒಂದು ಲಕ್ಷ ರೂಪಾಯಿ ಬೇಕು ಅಂತ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನೀನೇ ಹೇಳಿದ್ಯಲ್ಲ ರೋಹಿಣಿ, ಅದನ್ನು ಸುಮ್ಮ ಸುಮ್ಮನೆ ಖರ್ಚು ಮಾಡಬಾರ್ದು ಅಂತ, ಮತ್ತೆ ನೀನೇ ದುಡ್ಡು ಕೇಳ್ತಿದ್ಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಪ್ಲೀಸ್ ಮನೋಜ್, ನನಗೆ ಸ್ವಲ್ಪ ಅರ್ಜೆಂಟ್ ಇದೆ, ಒಂದು ಲಕ್ಷ ಬೇಕು ಅಂತ ಕೇಳಿದಾಗ ಸರಿ ಅಂತ ಮನೋಜ್ ಒಂದು ಲಕ್ಷ ರೂಪಾಯಿನ ರೋಹಿಣಿ ಕೊಡ್ತಾಳೆ. ಆಗ ರೋಹಿಣಿ ಅದನ್ನು ದಿನೇಶ್ಗೆ ಕೊಡ್ತಾನೆ. ಆಗ ದಿನೇಶ್ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಸೂರ್ಯ ತನ್ನ ಫ್ರೆಂಡ್ ಹತ್ರ ಬಂದು ಚೇತನ್ ಹತ್ರ ಮನೇಲಿ ನಡೆದಿರೋ ವಿಷಯದ ಬಗ್ಗೆ ಎಲ್ಲ ಹೇಳಿದಾಗ ಚೇತನ್ ಹೇಳ್ತಾನೆ, ಅದಕ್ಕೆ ಹೇಳಿದ್ರು ತಾನೇ ಅವ್ರ ತಂಟೆಗೆ ಹೋಗಬೇಡ ಅಂತ, ಮತ್ತೆ ಅದನ್ನು ಬಿಟ್ಟುಬಿಡು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೇಗೋ ಬಿಡಲಿ, ಆ ದುಡ್ಡು ಎಲ್ಲಿಂದ ಬಂತು ಅಂತ ನನಗೆ ಬೇಕು ಅಂತ ಹೇಳ್ತಾ ಇರುವಾಗ ಅಲ್ಲಿಗೆ ಸ್ವಾಮೀಜಿಯೊಬ್ಬರು ಬರ್ತಾರೆ. ಆಗ ಸೂರ್ಯ ಸ್ವಾಮೀಜಿಗೆ ದುಡ್ಡು ಕೊಡೋದಕ್ಕೆ ಹೋದಾಗ ಸ್ವಾಮೀಜಿ ಹೇಳ್ತಾರೆ, ನನಗೆ ನಿನ್ನ ದುಡ್ಡು ಬೇಡ, ನಿನ್ನ ಕೈ ಕೊಡು ಅಂತ ಕೇಳಿದಾಗ ತಗೊಳ್ಳಿ, ನನ್ನ ಕೈನ ಏನು ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಅಂತ ಸೂರ್ಯ ಕೊಡ್ತಾನೆ. ಆಗ ಸ್ವಾಮೀಜಿ ಸೂರ್ಯನ ಕೈ ನೋಡಿ, ಈ ಕೈಯಲ್ಲಿ ತುಂಬ ಅದೃಷ್ಟ ಇದೆ, ಆದರೆ ಇವತ್ತು ಮಾತ್ರ ನಿನಗೆ ಆಪತ್ತಿದೆ, ಇವತ್ತು ನೀನು ಹೊರಗಡೆ ಇರಬೇಡ, ಮನೆಗೆ ಹೊರಟು ಹೋಗು ಅಂತ ಸ್ವಾಮೀಜಿ ಹೇಳ್ತಾರೆ. ಅದನ್ನು ಕೇಳಿ ಸೂರ್ಯನಿಗೆ ಶಾಕ್ ಆಗುತ್ತೆ. ಅದೇ ಸಮಯಕ್ಕೆ ಸೂರ್ಯನಿಗೆ ಎಮ್ ಎಲ್ ಎಯಿಂದ ಕಾಲ್ ಬರುತ್ತೆ. ಆಗ ಸರ್ ಹೇಳಿ ಅಂತ ಸೂರ್ಯ ಹೇಳಿದಾಗ, ನನಗೆ ಸ್ವಲ್ಪ ನೀನು ಬೇಕಿತ್ತು, ಅರ್ಜೆಂಟಾಗಿ ನಮ್ಮ ಮನೆ ಹತ್ರ ಬರ್ತೀಯ ಅಂತ ಎಮ್ ಎಲ್ ಎ ಕೇಳಿದಾಗ ಸೂರ್ಯ ಹೇಳ್ತಾನೆ, ಸರ್ ನೀವು ಕರೆಯೋದು ಹೆಚ್ಚ ನಾನು ಬರೋದು ಹೆಚ್ಚ, ಬರ್ತೀನಿ ಇವಾಗಲೇ ಬಂದೆ ಅಂತ ಫೋನ್ ಕಟ್ ಮಾಡಿ ಎಮ್ ಎಲ್ ಎ ಮನೆಗೆ ಹೋಗೋದಕ್ಕೆ ರೆಡಿ ಆಗ್ತಾನೆ ಸೂರ್ಯ. ಆಗ ಚೇತನ್ ಬಂದು ಏನಾಯಿತು ಮಗ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಅದೇ ನಮಗೆ ಹೂವಿನ ಆರ್ಡ್ರ್ ಕೊಟ್ಟಿದ್ರಲ್ಲ ಎಮ್ ಎಲ್ ಎ ಅವರು ಮನ್ ನನಗೆ ಫೋನ್ ಮಾಡಿ ಸ್ವಲ್ಪ ಮನೆಗೆ ಬಾ ಅಂತ ಕರೀತಿದ್ದಾರೆ, ನಾನು ಇವಾಗಲೇ ಹೋಗ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಚೇತನ್ ಹೇಳ್ತಾನೆ, ನೀನು ಒಬ್ಬನೇ ಹೋಗೋದು ಬೇಡ, ನಾನು ಬರ್ತೀನಿ ಅಂತ ಸೂರ್ಯನ ಜೊತೆ ಚೇತನ್ ಸಹ ಹೋಗ್ತಾನೆ. ಈ ಕಡೆ ಕುಸುಮ ಹೂ ಮಾರ್ತಾ ಇರ್ತಾಳೆ. ಹೂ ಮಾರ್ತಾ ಇರುವಾಗ ಅವಳಿಗೆ ಸ್ವಲ್ಪ ಜಾಸ್ತಿ ಜ್ವರ ಬಂದಿರತ್ತೆ. ಆಗ ಕನಕ ಬಂದು, ಅಮ್ಮ ಯಾಕೆ ಇಷ್ಟೊಂದು ಕಷ್ಟಪಡ್ತಿದ್ಯಾ, ನಾನೇ ಮಾಡ್ತೀನಿ ಅಂತ ಹೇಳಿದ್ರು ನೀನು ನನ್ನ ಮಾತು ಕೇಳಲ್ಲಲ್ಲ, ಇವಾಗಲೇ ನಾನು ಅಕ್ಕನಿಗೆ ಫೋನ್ ಮಾಡಿ ಹೇಳ್ತೀನಿ, ಗಂಜಿ ಬೇರೆ ಕುಡಿತಿಲ್ಲ ನೀನು ಅಂತ ಹೇಳಿದಾಗ ಕುಸುಮ ಅವಳಿಗೆ ಯಾಕೆ ಸುಮ್ಮನೆ ತೊಂದರೆ ಕೊಡ್ತೀಯಾ, ಮೀನನ್ಗೆ ಹೇಳಬೇಡ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಮೀನಾ ಅಲ್ಲಿಗೆ ಬಂದು, ಅಮ್ಮ ನನ್ನನ್ನು ಯಾಕೆ ಹೊರಗಿನವ್ರ ಥರ ನೋಡ್ತಾ ಇದೀಯಾ, ನಾನು ನಿನ್ನ ಮಗಳಲ್ವ, ಯಾಕೆ ಇಷ್ಟೊಂದು ಕಷ್ಟಪಡ್ತಿದ್ಯಾ ಅಂತ ಕೇಳಿದಾಗ ಕುಸುಮ ಹೇಳ್ತಾಳೆ, ಅಮ್ಮ ನಿನಗೆ ತೊಂದರೆ ಇರೋದೇ ಜಾಸ್ತಿ, ಅದರಲ್ಲಿ ನಮ್ಮ ತೊಂದರೆನೂ ನಿನಗೆ ಯಾಕೆ? ಅದೇ ಸಮಯಕ್ಕೆ ಮಂಜು ಮತ್ತು ಕಾಗೆ ಸುಬ್ಬ ಅಲ್ಲಿಗೆ ಬರ್ತಾರೆ. ಕಾಗೆ ಸುಬ್ಬ ಮೀನನ ಹತ್ರ ಬಂದು ಅಕ್ಕ ಚೆನ್ನಾಗಿದೆಯಾ ಅಂತ ಕೇಳಿದಾಗ ಮೀನನಿಗೆ ತುಂಬ ಕೋಪ ಕೋಪ ಬರುತ್ತೆ. ಇನ್ನೊಂದು ಸಲ ಏನಾದರೂ ನನ್ನನ್ನು ಅಕ್ಕ ಅಂತ ಕರೆದ್ರೆ ಚೆನ್ನಾಗಿರಲ್ಲ ಅಂತ ಮೀನಾ ಕಾಗೆ ಸುಬ್ಬನಿಗೆ ಬೈತಾಳೆ. ಆಗ ಮಂಜು ಹೇಳ್ತಾನೆ, ಅಕ್ಕ ನೀನು ನನ್ನ ಫ್ರೆಂಡ್ ಬಗ್ಗೆ ಮಾತಾಡ್ತಿದ್ಯಾ, ಇನ್ನೊಂದು ಮಾತು ನನ್ನ ಫ್ರೆಂಡ್ ಬಗ್ಗೆ ಮಾತಾಡಿದರೆ ಚೆನ್ನಾಗಿರಲ್ಲ ಅಂತ ಮಂಜು ಮೀನನಿಗೆ ಬೈದಾಗ ಮೀನಾ ಹೇಳ್ತಾಳೆ, ಇಂಥವನು ನಿನ್ನ ಫ್ರೆಂಡು ಅಂತ ಹೇಳ್ಕೊಳ್ತಿದ್ಯಲ್ಲ, ಇಂಥ ಕುಡ್ಕರ್ನೆಲ್ಲ ನಿನ್ನ ಫ್ರೆಂಡ್ ಮಾಡ್ಕೊಳ್ಬೇಡ ಅಂತ ಮೀನಾ ಹೇಳಿದಾಗ ಮಂಜ ಹೇಳ್ತಾನೆ, ಅಕ್ಕ ನಿನ್ನ ಗಂಡ ಸಹ ಕುಡ್ಕ ರೌಡಿ, ಅವನನ್ನೇ ನೀನು ಗಂಡನಾಗಿ ಮಾಡ್ಕೊಂಡಿಲ್ವಾ ಅಂತ ಮಂಜ ಹೇಳ್ತಾನೆ. ಅದನ್ನು ಕೇಳಿ ಮೀನನಿಗೆ ತುಂಬ ಬೇಜಾರಾಗುತ್ತೆ. ಈ ಕಡೆ ಸೂರ್ಯ ಮತ್ತು ಅವನ ಫ್ರೆಂಡು ಎಮ್ ಎಲ್ ಎ ಮನೆಗೆ ಬಂದಾಗ, ಎಮ್ ಎಲ್ ಎ ಬನ್ನಿ ಬನ್ನಿ, ನನ್ನ ಪರಿಚಯ ಒಬ್ಬರಿಗೂ ಒಂದು ಕಾರ್ ಬೇಕಾಗಿತ್ತು, ನಿನಗೆ ಕಾರ್ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಲ್ವಾ, ಒಂದು ಕಾರನ್ನು ನಮಗೆ ಬುಕ್ ಮಾಡಿ ಕೊಡು ಅಂತ ಎಮ್ ಎಲ್ ಎ ಸೂರ್ಯನ ಹತ್ರ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಷ್ಟೇನಾ ಸರ್, ನನಗೆ ಚಿಕ್ಕ ವಯಸ್ಸಿನಿಂದನೂ ಕಾರ್ ಬಗ್ಗೆ ಚೆನ್ನಾಗೇ ಗೊತ್ತು, ನಾನು ನಿಮಗೆ ಚ ಒಳ್ಳೆ ಕಾರನ್ನೇ ಬುಕ್ ಮಾಡಿ ಕೊಡ್ತೀನಿ ಅಂತ ಕಾರ್ ಶೋರೂಮ್ಗೆ ಸೂರ್ಯ ಹೋಗ್ತಾನೆ. ಅದೇ ಸಮಯಕ್ಕೆ ಮನೋಜ್ ಸಹ ಒಂದು ಕಾರ್ ತಗೊಳ್ಳೋದಕ್ಕೆ ಬಂದಿರ್ತಾನೆ. ಮನೋಜ್ ಒಂದು ಲಕ್ಷ ರೂಪಾಯಿನ ಕೊಟ್ಟು ಒಂದು ಕಾರ್ ತಗೊಂಡು ಹೋಗಿರ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ, ಸೂರ್ಯನಿಗೆ ನಿಜ ಅಂಶ ಗೊತ್ತಾಗ್ಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.